ಹಾಯ್ ಹಾಯ್. ಈ ವಾರದ ವಿಷಯ ಏನಂದ್ರೆ ಆಕಾರ, ತೂಕ, ಅಳತೆ. ಗೊತ್ತತ್ತೆ? ಇವೆಲ್ಲ ಏನಿವೆ? ಆಕಾರಗಳು. ಆಕಾರ ಇದೆ, ತೂಕ, ಅಳತೆ. ಆಕಾರಗಳು ಇಲ್ಲಿ ಎಷ್ಟು ತಳಗದವಲ್ಲ, ಏನಿವೆ? ಆಕಾರಗಳು. ಏನಿವೆ?
ಆಕಾರಗಳು.
ಇದು ಚೌಕಾಕಾರ, ವೃತ್ತಾಕಾರ, ಆಯತಾಕಾರ, ತ್ರಿಭುಜಾಕಾರ.
ಚೌಕಾಕಾರ, ವೃತ್ತಾಕಾರ, ಆಯತಾಕಾರ, ತ್ರಿಭುಜಾಕಾರ.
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 ಇವಕ್ಕೆಲ್ಲ ಏನಂತಾರ? ಆಕಾರಗಳು ಅಂತಾರ. ಇವಕ್ಕೆಲ್ಲ ಏನಂತಾರ? ಆಕಾರಗಳು. ಇದಕ್ಕೇನಂತಾರ?
ತೂಕ.
ತೂಕ. ಹಣ್ಣುಗಳನ್ನ ತೂಕ ಮಾಡೋದು ಮತ್ತ ತರಕಾರಿಗಳನ್ನ ತೂಕ ಮಾಡೋದು, ಅದಕ್ಕೆ ಇದಕ್ಕ ತೂಕ ಅಂತ. ಸಮ. ಇದಕ್ಕೇನಂತಾರ? ಇಲ್ಲಿ ಅಂತಾರಲ್ಲ, ಅಳತೆ. ಅಳತೆ ಮಾಡೋದು, ನಿಮ್ಮ ಎತ್ತರ ಎಷ್ಟೈತಿ ಅಂತ ಅಳತೆ ಮಾಡೋದು. ಗೊತ್ತಾ? ಇದಕ್ಕ ಎಷ್ಟ್ ಜನ, ಇದಕ್ಕೇನಂತಾರ? ಅಳತೆ.
ಅಳತೆ.
ಇದೇನಂತಾರ?
ತೂಕ.
ತೂಕ. ಇವೇನಿವೆ ತೊಳಗಿನವ? ಆಕಾರಗಳು. ಗೊತ್ತಾಯ್ತಾ ನಿಮ್ಗೆ? ಆಕಾರಗಳು ಯಾವುವು, ತೂಕ ಯಾವ್ದು, ಎತ್ತರ ಯಾವ್ದು ಗೊತ್ತಾಯ್ತಾ?
ಟೀಚರ್.
ಕ್ಲಾಪ್ಸ್ ಹಾಕ್ರಿ ಎಲ್ಲಾರು.